ಗೋಕಾಕ್ ಫಾಲ್ಸ್ ಸುತ್ತಮುತ್ತ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇವತ್ತೆಲ್ಲ ವೀಕ್ಷಣೆ ಮಾಡಿದ್ದೀವಿ. ಮೊದಲನೇದಾಗಿ ಗೋಕಾಕ್ ಫಾಲ್ಸಿನ ಈ ಆಕ್ಸೆಸ್ ಏನಿದೆ, ಇದಕ್ಕೆ ಸಾಕಷ್ಟು ತಡೆಗೋಡೆಗಳೆಲ್ಲ ಈಗ ಹೋಗಿದೆ ಮೊನ್ನೆ 2019 ಫ್ಲಡ್ಡಲ್ಲಿ. ಅದನ್ನು ಮತ್ತೆ ಕೈಗೆತ್ತಿಕೊಂಡು ಆ ಕಾಮಗಾರಿನ ಇಲ್ಲಿ ಪೂರ್ತಿ ಫೆನ್ಸಿಂಗ್, ಜನರಿಗೆ ಸಾಕಷ್ಟು ಸುರಕ್ಷತೆಯನ್ನು ಒದಗಿಸಬೇಕು, ಜೊತೆಗೆ ಒಳ್ಳೆ ಅವರಿಗೆ ವ್ಯೂ ಸಿಗಬೇಕು, ಅದನ್ನು ಮಾಡಬೇಕು ಅಂತ ಮೊದಲನೇದಾಗಿ ತಗೊಳ್ತಾ ಇದ್ದೀವಿ. ಮತ್ತು ಕೆಳಗಡೆ ಫಾಲ್ಸಿನ ಕೆಳಗಡೆ ಏರಿಯಾದಲ್ಲಿ ನೀರಿನ ಹತ್ರ ಬೋಟಿಂಗ್ ಫೆಸಿಲಿಟಿ ಮತ್ತು ಅಲ್ಲಿ ಜನರಿಗೆ ಸಾಕಷ್ಟು ಈ ಅಮ್ಯೂಸ್ಮೆಂಟ್ ಏನೇನು ಬೇಕೋ ಅದನ್ನು ಮಾಡಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ದೀವಿ. ಮತ್ತು ಈ ಪಾರ್ಕ್ ಇರೋದ್ರಿಂದ ಇಲ್ಲಿ ಭಾಳ ಸುಂದರವಾದ ಒಂದು ಪಾರ್ಕ್ ಇದೆ, ಅದರದ್ದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಲ್ಯಾಂಡ್ಸ್ಕೇಪಿಂಗ್ ಮಾಡಿ ಒಳ್ಳೆ ಬರೋ ಜನರಿಗೆ ಅಲ್ಲಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಂಗೆ ಅಲ್ಲಿ ಕೂತ್ಕೊಂಡು ನೋಡೋಕ್ಕಿರ್ಬೋದು, ಮಾಡೋಕ್ಕಿರ್ಬೋದು, ಮನೋರಂಜನೆ ಏನೇನು ಬೇಕೋ ಅದನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ವೀಕ್ಷಣೆ ಮಾಡಿ ಇವತ್ತು ಡಿಸಿಷನ್ನ ತಗೊಂಡಿದ್ದೀವಿ. ಫಂಡ್ ಇನ್ನೂ ರಿಲೀಸ್ ಆಗಿಲ್ಲ, ಬಜೆಟ್ನಲ್ಲಿ ಬರೀ ಅದನ್ನು ಕೊಟ್ಟಿದ್ದಾರೆ ಗೋಕಾಕ್ ಫಾಲ್ಸನ್ನ ಅಭಿವೃದ್ಧಿ ಮಾಡಲಿಕ್ಕೆ ಒಂದಿಷ್ಟು ಫಂಡ್ಸನ್ನು ಕೊಡ್ತೀವಿ ಅಂತ. ಬಟ್ ಇಷ್ಟೇ ನಿಖರವಾಗಿ ಅಂತೇನು ಇನ್ನೂ ಫಂಡ್ಸ್ ಇನ್ನು ಅಲೋಕೇಟ್ ಮಾಡಿಲ್ಲ, ಎಷ್ಟು ಸಮಯ ತಗೊಳುತ್ತೆ ಅಂತ. ಸದ್ಯದಲ್ಲೇ ತಕ್ಷಣ ಶೀಘ್ರವೇ ನಾವು ರಿಪೋರ್ಟ್ ತಗೊಂಡು ಎಸ್ಟಿಮೇಷನ್ ತಗೊಂಡು ಮಾಡಬೇಕು ಅಂತಿದ್ದೀವಿ. ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ತೀವಿ, ಬಟ್ ಆದಷ್ಟು ಬೇಗ ಶೀಘ್ರವಾಗಿ ಮುಗಿ. ಇದು ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ನಮ್ಗೆ ಏನೇನು ಆಕ್ಟಿವಿಟೀಸ್ ಕೊಟ್ಟಿದ್ದಾರೆ ಮಾಡಬೇಕು ಅಂತ ಹೇಳಿ ಅದನ್ನ ನಾವು ಆದಷ್ಟು ಶೀಘ್ರದಲ್ಲಿ ವರದಿನ ಕೊಟ್ಟು ಅನುಮೋದನೆ ತಗೊಂಡು ಶೀಘ್ರದಲ್ಲಿ ಶುರು ಮಾಡ್ತೀವಿ ಕಾಮಗಾರಿ. ಬ್ರಿಡ್ಜ್ ಬಗ್ಗೆ ಈಗ ಡಿಸ್ಕಷನ್ ಪ್ರಾಥಮಿಕ ಹಂತವಾಗಿ ನಾವೀಗ ಯಾವ ರೀತಿ ಮಾಡಬೇಕು ಅಂತ ಒಂದು ಡಿಸ್ಕಷನ್ ಮಾಡಿದೀವಿ. ಸವಿರವಾಗಿ ಅದನ್ನ ಯಾವ ರೀತಿ ಪ್ಲಾನ್ ಆಗಲಿ ಎಸ್ಟಿಮೇಷನ್ ಆಗಿ ಇನ್ನು ನಾವು ಬೇರೆ ಬೇರೆ ಇಲಾಖೆಗಳ ಜೊತೆ ಇವಾಗ ಅದನ್ನೇ ಚರ್ಚೆ ಮಾಡಿ ಇವತ್ತು ಚರ್ಚೆ ಹಂತದಲ್ಲಿದೆ, ಪ್ರಾಥಮಿಕ ಚರ್ಚೆ ಹಂತದಲ್ಲಿದೆ. ಮುಂದೆ ಅದು ಫೈನಲ್ ಆದಮೇಲೆ ನಿಮಗೆ ಡಿಸಿಷನ್ ಯಾವ ಹಂತದಲ್ಲಿ ಗೌರ್ಮೆಂಟಲ್ಲಿ ಒಂದು ಹಂತದಲ್ಲಿ ಬಂದು ನಿಂತಿದೆ, ಈಗ ಅದನ್ನೇ ಮಾಡಬೇಕು, ಬೇರೆ ಯಾವುದಾದ್ರೂ ಇನ್ನೂ ಫೀಸಿಬಲ್ ಆಪ್ಷನ್ಸ್ ಇದೆಯಾ ಅಂತ ಹೇಳಿ ಎರಡನ್ನೂ ಡಿಸ್ಕಸ್ ಮಾಡಿದ್ದೀವಿ. ಯಾವುದು ನಮಗೆ ಫೀಸಿಬಲ್ ಆಗುತ್ತೆ ಅಕಾರ್ಡಿಂಗ್ ಟು ಬಜೆಟ್ ಮತ್ತು ಮೇಂಟೆನೆನ್ಸ್ ಸಲುವಾಗಿ ಎಲ್ಲದನ್ನು ಗಮನದಲ್ಲಿ ಇಟ್ಕೊಂಡು ಯಾವ್ದು ಫೀಸಿಬಲ್ ಆಗುತ್ತೆ ಅದನ್ನು ಕೈಗೆತ್ಕೊಳ್ತೀವಿ.